ನಮಸ್ಕಾರ ಸ್ನೇಹಿತರೆ. ಮೊದಲನೇ ಪ್ರಶ್ನೆ, ಭಾರತದ ಅತಿ ಉದ್ದವಾದ ನದಿ ಯಾವುದು? A Ganga, B Kaveri, C Krishna, D Kapila. Answer is A Ganga. ಎರಡನೇ ಪ್ರಶ್ನೆ, ಭೂಮಿಯ ಮೇಲೆ ಎಷ್ಟು ದೇಶಗಳಿವೆ? ಎ 190 ದೇಶಗಳು, ಬಿ 198 ದೇಶಗಳು, ಸಿ 195 ದೇಶಗಳು, ಡಿ 168 ದೇಶಗಳು. ಆನ್ಸರ್ is C 195 ದೇಶಗಳು. ಮೂರನೇ ಪ್ರಶ್ನೆ, IAS ಪದವಿಗೆ ವಯಸ್ಸಿನ ಮಿತಿ ಎಷ್ಟು? ಎ 30 ವರ್ಷ, ಬಿ 33 ವರ್ಷ, ಸಿ 29 ವರ್ಷ, ಡಿ 35 ವರ್ಷ. ಆನ್ಸರ್ is B 33 ವರ್ಷ. ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಸರ್ವೋಚ್ಚ ನ್ಯಾಯಾಲಯಗಳಿವೆ? ಎ 15 ನ್ಯಾಯಾಲಯ, ಬಿ 26 ನ್ಯಾಯಾಲಯ, ಸಿ 32 ನ್ಯಾಯಾಲಯ, ಡಿ 38 ನ್ಯಾಯಾಲಯ. ಆನ್ಸರ್ is C 32 ನ್ಯಾಯಾಲಯ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.